News 5ಗೆ ಸ್ವಾಗತ. ಕೋಲಾರದಲ್ಲಿ ಮೂಕ ಪ್ರಾಣಿಯ ಮೇಲೆ ವಿಕೃತಿ ಮೆರೆಯಲಾಗಿದೆ. ಹಸುಗಳ ಮೇಲೆ ಆಸಿಡ್ ಹಾಗೂ ಕಾದ ಎಣ್ಣೆಯನ್ನ ಸುರಿದು ಕಿಡಿಗೇಡಿಗಳು ವಿಕೃತಿ ಮೆರೆದಿದ್ದು, ಕೋಲಾರದ ರೆಹಮತ್ ನಗರದಲ್ಲಿ ಒಂದು ಘಟನೆ ನಡೆದಿದೆ. ಬೀಡಾಡಿ ಹಸುವಿನ ಮೇಲೆ ಆಸಿಡ್ ಹಾಗೂ ಕಾದಿರುವ ಎಣ್ಣೆಯನ್ನ ಸುರಿದು ಗಾಯಗೊಳಿಸಿ ವಿಕೃತಿಯನ್ನ ಮೆರೆಯಲಾಗಿದ್ದು, ಸುಟ್ಟ ಗಾಯಗಳಿಂದ ಪಾಪ ಮೂಕ ಹಸುಗಳು ನರಳಾಟವನ್ನ ಮಾಡ್ತಾ ಇದೆ. ಗಾಯಗೊಂಡು ನರಳಾಡ್ತಿರುವ ಹಸುಗಳನ್ನ ಕಂಡು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಹಸುಗಳನ್ನ ಈ ರೀತಿ ಚಿತ್ರಹಿಂಸೆ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಹಸುಗಳನ್ನ ಹುಡುಕಿ ಅವುಗಳಿಗೆ ಚಿಕಿತ್ಸೆ ಕೊಡಿಸುವಂತೆ ಆಗ್ರಹಿಸ್ತಾ ಇದ್ದು, ಬಜರಂಗ ದಳದ ಮುಖಂಡರಿಂದ ಗಲ್ಪೇಟೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. ಅಲ್ಲದೆ ವಿಕೃತಿ ಮೆರೆದವರ ವಿರುದ್ಧ ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು ಅಂತ ಇದೀಗ ಬಜರಂಗ ದಳದ ಮುಖಂಡರು ಆಗ್ರಹಿಸ್ತಾ ಇದ್ದು, ಪೊಲೀಸರಿಂದ ಹುಡುಕಾಟ ಕೂಡ ಶುರುವಾಗಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefile.
ಹೆಣ್ಮಕ್ಳ ಮೇಲೆನ ಅವ್ರ ಮನೆ ಕುಟುಂಬ ಸದಸ್ಯರ ಮೇಲೆನ ಹಾಕಿದ್ದಿದ್ರೆ ಅವ್ರು ಸುಮ್ಮನೆ ಇರ್ತಾ ಇದ್ರ? ಒಂದು ಮೂಕ್ ಜೀವಿ ಮೇಲೆನ ಅವ್ರ ಪ್ರತಾಪವನ್ನು ತೋರ್ಸೋದು? ಗೋವುಗಳನ್ನ ರಕ್ಷಣೆ ಮಾಡಿ. ದಯವಿಟ್ಟು ವಿಷಯನ ಎಲ್ಲರಿಗೂ ಸುತ್ತಿ ಎಲ್ಲರಿಗೂ ಇದು ರೀಚ್ ಆಗೋ ಆ ರೀತಿ ಮಾಡಿ. ದಯವಿಟ್ಟು ಗೋವುಗಳನ್ನ ಉಳಿಸಿ. ಅದನ್ನ ಕೊಲ್ಲೋದ್ರಿಂದ, ಅದಕ್ಕೆ ಈ ರೀತಿ ಹಿಂಸೆ ಕೊಡೋದ್ರಿಂದ ಪಾಪನ ಮೂಟೆ ಕಟ್ಕೊಳ್ಳೋದೇ ಹೊರತು ನನಗೂ ಬೇರೆ ಯಾವುದೇ ಪ್ರಯೋಜನನೂ ಇಲ್ಲ ಅದರಿಂದ. ದಯವಿಟ್ಟು ಈ ರೀತಿ ಕೃತ್ಯವನ್ನ ಮಾಡಿದವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗ್ಲೇಬೇಕು. ಇನ್ನು ಮೇಲೆ ಯಾರು ಈ ರೀತಿ ಗೋವುಗಳ ಮೇಲೆ ಕಡಿಯೋರ್ ಬಿಡ್ರಿ, ಕಡಿಯೋರ್ದು ಒಂದು ಇದಾದ್ರೆ ಈ ರೀತಿ ಯಾರಾದ್ರೂ ಆಸಿಡ್ ಹಾಕಿ, ಆಸಿಡ್ ರೀ, ಈ ಗೋವು ಏನ್ ಮಾಡ್ತೀರಿ? ತೋರ್ಸಿ ಅಣ್ಣ, ತೋರ್ಸಿ, ತೋರ್ಸಿ, ತೋರ್ಸಿ. ಅಲ್ಲಿ ನೋಡಿ, ನೋಡಿ ಏನ್ ಮಾಡ್ತು ಆ ಮೂಗು ಜೀವ? ಏನ್ ಮಾಡ್ತೀರಿ? ಬರೀ ಹುಲ್ಲು ಮೇಯಕ್ ಹೋಯ್ತು, ಅವ್ರ ಜಾಗದಲ್ಲಿ ಹುಲ್ಲು ಮೇಯಕ್ ಹೋಯ್ತು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ ತಟ್ಟೆನಲ್ಲಿ ಇದ್ದಿದ್ದ ಬಂಗಾರನೇ ನಾನು ಕಿತ್ಕೊಂತ ಅದು ನಿಮ್ ಆಸ್ತಿಗ್ ಬಂದಿಲ್ಲ. ನಿಮ್ ತಟ್ಟೆ ನೀವು ಜನ ಎಲ್ ತಿನ್ನೋರು, ಅದು ಹುಲ್ಲು ತಿನ್ನೋದು, ಎಲ್ ತಿನ್ನೋ ಜನ. ಇನ್ನೆಷ್ಟು ಕ್ರೂರತ್ವ ಅನ್ನೋದು ನಿಮ್ ಮನ್ಸಲ್ಲಿ ಇದ್ರೆ ಈ ರೀತಿ ಮಾಡ್ತೀರಾ?
ಮೇಡಮ್, ಮೂರೇನೋ ಇರೋದು ಮೇಡಮ್, ಮೂರ್ಗೆ ಹಾಕಿರೋದಂತ.
ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಗೋವುಗಳನ್ನ ರಕ್ಷಣೆ ಮಾಡಿ. ಈ ರೀತಿ ಮಾನವೀಯತೆ ಇಲ್ದಲೇ ಇರೋಂಥ ಕೆಲ್ಸಗಳನ್ನ ಯಾರು ಮಾಡಕ್ ಹೋಗ್ಬೇಡಿ. ಇದ್ರಿಂದ ನಿಮಗ್ ಬಂದಿತ್ತು ಏನೂ ಇಲ್ಲ. ಮನುಷ್ಯರು ನಾವು ಅನ್ನ ತಿನ್ನೋರು, ಅನ್ನ ತಿನ್ನೋ ಜನಗಳ ತರಾನೇ ನಾವು ನಡ್ಕೋಬೇಕು. ಹುಲ್ಲು ತಿಂದು ಮೋರಿ ನೀರ್ ಕುಡ್ದು ಹಾಲ್ ಕೊಡೋ ಗೋವುಗಳಿಗೆ ಹಿಂಸೆ ಕೊಡೋಕ್ ಹೋಗ್ಬೇಡಿ. ನಿಮ್ಮ ವಂಶಗಳು ಸರ್ವನಾಶ ಆಗೋಗ್ಬಿಡುತ್ತೆ ಇದರಿಂದ.